ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ತಾವು ಕಾರ್ಪೊರೇಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇದ್ದೀರಾ. ತಮ್ಮ ಹೆಸರು, ತಮ್ಮ ಡೆಸಿಗ್ನೇಷನ್, ತಮಗೆ ಯಾವ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ, ವಾರ್ಡ್ ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ವಿವೇಕ್ ಅಂತ ಹೇಳಿ, ಮಹದೇವಪುರ ವಿಧಾನಸಭಾ ಕ್ಷೇತ್ರ. ನಾನು ಈ ಹಿಂದೆ ಸಹ ಹೂಡಿ ವಾರ್ಡ್ಗೆ ಆಕಾಂಕ್ಷಿಯಾಗಿದ್ದೆ 2015ರ ಕಾರ್ಪೊರೇಟರ್ ಚುನಾವಣೆಯಲ್ಲಿ. ಕೊನೆ ಹಂತದಲ್ಲಿ ಟಿಕೆಟ್ ಕೈ ತಪ್ಪಿತ್ತು. ನಾನು ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಕಾರ್ಯದರ್ಶಿಯಾಗಿ, ಚುನಾಯಿತ ರಾಜ್ಯ ಕಾರ್ಯದರ್ಶಿಯಾಗಿ ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡಿದ್ದೀನಿ. ಅದಕ್ಕೂ ಮುಂಚೆ NSUIನ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ನಂತರ ಅದಾದ್ಮೇಲೆ ಅಸಂಘಟಿತ ಕಾರ್ಮಿಕ ವಿಭಾಗದ ಬೆಂಗಳೂರು ನಗರ, ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ನಂತರ ಈಗ ನಾನು ಈ ಬಾರಿ ಬೆಳ್ತೂರು ವಾರ್ಡ್ಗೆ ಆಕಾಂಕ್ಷಿಯಾಗಿ ನಾನು ನನ್ನ ಒಂದು ಮನವಿಯನ್ನ ಇವತ್ತು KPCC ಕಚೇರಿಗೆ ಸಲ್ಲಿಸಿದ್ದೇನೆ. ನಮ್ಮ ಪಕ್ಷದ ಮುಖಂಡರು ನನ್ನ ಅರ್ಜಿಯನ್ನು ಪರಿಗಣನೆಗೆ ತಗೊಂಡು ನನಗೆ ಈ ಬಾರಿ ಅವಕಾಶ ಕೊಡ್ತಾರೆ ಅನ್ನೋ ಸಂಪೂರ್ಣ ನಂಬಿಕೆಯಿಂದ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಏನು ನಾಯಕರಿದ್ದಾರೆ ಇವತ್ತು KPCC ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು, ಯುವ ಕಾಂಗ್ರೆಸ್ ಕಾರ್ಯಕರ್ತರು, ದುಡಿದಿರುವಂತ ಕಾರ್ಯಕರ್ತರನ್ನು ಗುರುತಿಸಿ, ಪಕ್ಷಕ್ಕೆ ದುಡಿದಿರುವಂತ ಕಾರ್ಯಕರ್ತರನ್ನ ಗುರುತಿಸಿ, ಈ ಬಾರಿ ಆದ್ರೂ ನಮ್ಮಂತವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮುಖೇನ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.
ಸರ್, ತಾವು ಕಾಂಗ್ರೆಸ್ ಪಕ್ಷದಲ್ಲಿ ರಾಜಕಾರಣದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ನಾನು ಸುಮಾರು 15 ವರ್ಷದ ಕಾಲದಿಂದ ಸತತವಾಗಿ ನಾನು NSUI youth Congress ನಲ್ಲಿ ಕೆಲಸ ಮಾಡ್ಕೊಂತ ಬಂದಿದ್ದೀನಿ.
ಸರ್, ತಾವು ಬಹಳಷ್ಟು ಸಮಾಜಮುಖಿ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು.
ಈಗ ತಮಗೆ ಬಿ ಫಾರ್ಮ್ ಸಿಕ್ಕಿ ತಾವು ಚುನಾವಣೆಯಲ್ಲಿ ಗೆದ್ದು ಕಾರ್ಪೊರೇಟರ್ ಆದ್ರೆ ನಿಮ್ಮ ಮುಂದಿನ ಕನಸುಗಳೇನಿದೆ ಸರ್?
ನಾನು ಈ ಬೆಂಗಳೂರು ನಗರದಲ್ಲಿ ಈ 5 ಏನು ವ್ಯಾಪ್ತಿ, BBMP ವ್ಯಾಪ್ತಿಯಲ್ಲಿ one of the best BBMP ward ಆಗಿ ಪರಿವರ್ತನೆ ಮಾಡುವಂತ ಕನಸನ್ನ ನಾನು ಇವತ್ತು ಹೊಂದಿದ್ದೀನಿ.
ಸರ್, ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೇನೆ ಸರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಮ್ಮ ಎಲ್ಲರೂ ಎಫರ್ಟ್ ಹಾಕಿ ಒಂದು 5 ಗ್ಯಾರಂಟಿ ತಗೊಂಡು ಬಂದು ಬಡವರಿಗೋಸ್ಕರ 80ರಿಂದ 90 ಸಾವಿರ ಕೋಟಿ ಮೀಸಲಿಟ್ಟು ಅಷ್ಟು ಹಣ ಬಡವರಿಗೆ ತಲುಪ್ತಾ ಇದೆ. ಈ ಒಂದು ಗ್ಯಾರಂಟಿ ಕಾರ್ಯಯೋಜನೆಗಳು ತಮ್ಮದು ಬಿ ಫಾರ್ಮ್ ಸಿಕ್ಕಿ ಕಾರ್ಪೊರೇಟರ್ ಆಗೋದಕ್ಕೆ ಏನಾದರೂ ಯೂಸ್ಫುಲ್ ಬೆನಿಫಿಟ್ ಆಗ್ಬೋದು ಸರ್?
100% ಖಂಡಿತವಾಗ್ಲೂ ಈ ಒಂದು ಯೋಜನೆಗಳು ಬಡವರು ಮತ್ತು ಮಹಿಳೆಯರಿಗೆ ಮತ್ತು ಏನು ಅಲ್ಪಸಂಖ್ಯಾತ ದಲಿತರಿಗೆ, ಈ ರಾಜ್ಯದ ಎಲ್ಲರಿಗೂ ಬಹಳಷ್ಟು ಅನುಕೂಲಗಳನ್ನ ಮಾಡಿಕೊಡ್ತಾ ಇದೆ ಅವರ ದಿನನಿತ್ಯ ಜೀವನದಲ್ಲಿ. ಖಂಡಿತವಾಗ್ಲೂ ಅದು ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಇವತ್ತು ವಿಶೇಷವಾಗಿ ಈ ಚುನಾವಣೆಯಲ್ಲಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮಾಡಿರುವಂತಹ ಈ ಒಂದು ಯೋಜನೆಗಳು ಖಂಡಿತವಾಗ್ಲೂ ಕಾರ್ಯರೂಪಕ್ಕೆ ಬರುತ್ತೆ. ನಮ್ಮ ಬೆಂಗಳೂರು ನಗರದಲ್ಲಿ ಸಂಪೂರ್ಣವಾದ ಒಂದು ಬಹುಮತ ಕಾಂಗ್ರೆಸ್ ಪಕ್ಷಕ್ಕೆ ದೊರಕುತ್ತೆ ಅಂತ ಈ ಮುಖೇನ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ನೀವು ಬಹಳಷ್ಟು ಸಮಾಜಮುಖಿ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇರ್ತೀರಾ ಸರ್. ಈಗ ಒಂದು ಮನಮುಟ್ಟತರ ಒಂದು ಹಾರ್ಟ್ಲಿ ಟಚಿಂಗ್ ಅನ್ನೋದು ಒಂದು ಸೇವೆ ಇರುತ್ತೆ, ಅದು ಯಾವ್ದಿದೆ ಅಂತ ಹೇಳ್ಬೋದು ಸರ್?
ನಾನ್ ಮಾಡಿರುವಂತದ್ದು ಮಕ್ಕಳ ವಿದ್ಯಾಭ್ಯಾಸನೇ ನನ್ನ ಪ್ರಮುಖ ಒಂದು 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 ಇಂಪಾರ್ಟೆನ್ಸ್ ಆಗಿರುತ್ತೆ. ಮಕ್ಕಳು, ಬಡ ಮಕ್ಕಳು, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಎಲ್ಲ ರೀತಿ ಸೌಲಭ್ಯಗಳು ಸಿಗಬೇಕು. ಆ ಮಕ್ಕಳು ಸಹ ಎಲ್ಲ ಎಲ್ಲ ಪ್ರೈವೇಟ್ ಶಾಲೆ ಮಕ್ಕಳಂತ ವಿದ್ಯಾವಂತರಾಗಬೇಕು ಅನ್ನೋದು ನನ್ನ ಕನಸು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕಾರ್ಪೊರೇಟ್ ಎಲೆಕ್ಷನ್ಗೆ ವಿವೇಕ್ ಅವರು ನಿಂತಿದ್ದಾರೆ. ತಾವೇ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ವಿವೇಕ್ ಅವ್ರನ್ನ ಆಲ್ಮೋಸ್ಟ್ ಒಂದು 15 ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀವಿ. ಅವ್ರು ಮಾಡೋದಂತ ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, 15 ವರ್ಷಗಳಿಂದ ಎಸ್ಪೆಷಲಿ ಈ ಗೌರ್ಮೆಂಟ್ ಸ್ಕೂಲ್ಗೆ ಅಭಿವೃದ್ಧಿ, ಆಮೇಲೆ ನಮ್ಮ ಸುತ್ತಮುತ್ತಲಿನ ಏರಿಯಾದಲ್ಲಿ ಯಾರಿಗೇ ಒಂದು ಕುಂದು ಕೊರತೆ, ಪಬ್ಲಿಕ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೇ ಒಂದು ಒಂದು ಪ್ರಾಬ್ಲಮ್ ಆದ್ರೆ ಎನಿ ಟೈಮ್ ಇಮಿಡಿಯೇಟ್ ಅವರೇ ಫಸ್ಟ್ ಬರೋದು. ಆದ್ರೂ ಅವರು ಯಾವುದೇ ಅವಕಾಶ ಕೊಟ್ಟಿಲ್ಲ ಕಳೆದ ಬಾರಿ ಎಲೆಕ್ಷನ್ಗೆ. ಅಟ್ಲೀಸ್ಟ್ ಆ ಅವಕಾಶ ಇಲ್ದಿದ್ದ ಇದ್ರೇನು ಆದ್ರೂ ಅವರೇ ಮುಂದೆ ಬರೋದು ಒಂದು ಪಬ್ಲಿಕ್ ಸರ್ವಿಸ್ ಅಂದ್ರೆ. ಬಟ್ ಈ ಸತಿ ಕಾಂಗ್ರೆಸ್ ಪಕ್ಷ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರೆ ಅವ್ರಿಗೆ ಇನ್ನೂ ಒಂದು ಸ್ಟ್ರಾಂಗ್ ಆಗಿ ಒಂದು ಪವರ್ ಸಿಗುತ್ತೆ ಜನಗಳ ಸೇವೆ ಮಾಡೋಕ್ಕೋಸ್ಕರ.
ಸರ್, ಈಗ ಕಾರ್ಪೊರೇಟ್ ಎಲೆಕ್ಷನ್ಗೆ ಬಹಳಷ್ಟು ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಅದನ್ನು ಯಂಗ್ಸ್ಟರ್ಸ್ ಸರ್, ಯುವಕರಿಗೆ, ಯುವತಿಯರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಯೋಜನೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಯುವ ಜನತೆಗೆ ಏನಂತಂದ್ರೆ ನಾನು ಹೇಳೋಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತಿನ ಮಾಧ್ಯಮ ಏನಾಗಿದೆ, ಎಲ್ಲ ಒನ್ ಸೈಡ್ ಆಗ್ಬಿಟ್ಟಿದೆ. ಸೊ ಆದ್ರಿಂದ ನಮ್ಮ ಯುವ ಜನತೆಗಳು ನಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಏನಿದೆ, ಫೇಸ್ಬುಕ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಇದನ್ನ ನೋಡ್ಕೊಂಡು ಆಲ್ ಓವರ್ ಇಂಡಿಯಾ, ಕರ್ನಾಟಕದಲ್ಲಿ ಒಂದು ಏನ್ ವ್ಯವಸ್ಥೆ ನಡೀತಾ ಇದೆಯೋ ಅದಂತೂ ಹೋರಾಟ ಮಾಡ್ಲೇಬೇಕು.
ಸರ್, ನಿಮ್ಮಿಂದ ಮತ್ತೆ ರಿಪಿಟೇಷನ್ ಬರ್ತಾ ಇದ್ದಲ್ಲ ಸರ್. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಆಮೇಲೆ ಎಲ್ಲ ಒಂದು ಎಫರ್ಟ್ ಹಾಕಿ ಐದು ಗ್ಯಾರಂಟಿ ತಗೊಂಡು ಬಡವರಿಗೋಸ್ಕರ 80ರಿಂದ 90 ಸಾವಿರ ಕೋಟಿ ಬಡವರಿಗೆ ಮೀಸಲಿಟ್ಟು ಅಷ್ಟು ಹಣ ಕೊಡ್ತಾ ಇದೆ. ಇವ್ರಿಗೆ, ವಿವೇಕಾನಂದ ಅವ್ರಿಗೆ ಒಂದು ಬಿ ಫಾರ್ಮ್ ಸಿಕ್ಕಿ ಒಂದು ಅವ್ರು ಕಾರ್ಪೊರೇಟರ್ ಆಗೋದಕ್ಕೆ ಈ ಒಂದು ಐದು ಯೋಜನೆಗಳು ಸಹಕಾರಿಯಾಗುತ್ತಾ?
ಸರ್, ಖಂಡಿತವಾಗುತ್ತೆ. ಆಲ್ ಓವರ್ ಕರ್ನಾಟಕ ಇವತ್ತು ಅವ್ನು ಏನ್ ನೋಡ್ತಾ ಇದಾರೆ, ಹೆಣ್ಮಕ್ಳಿಗೆ ಪ್ರಮುಖವಾಗಿ ಏನೋ ಒಂದು ಸ್ಕೀಮ್ಸ್ ಅನ್ನು ಕೊಟ್ಟಿದಾರೋ ಅದು ಖಂಡಿತವಾಗಿ ಒಂದು ಒಳ್ಳೇದಾಗೆ ಆಗುತ್ತೆ. ಅದು ಇನ್ನೊಂದ್ ಏನಾಗುತ್ತೆ ಅಂದ್ರೆ ನಮ್ಗೆ ಇನ್ನೊಂದು ಪ್ಲಸ್ ಆಗುತ್ತೆ. ಆಲ್ರೆಡಿ ರೂಲಿಂಗ್ ಗೌರ್ಮೆಂಟ್ ಕಾಂಗ್ರೆಸ್ ಇರೋದ್ರಿಂದ ನಮ್ಮ ವಿವೇಕ್ ಅವ್ರಿಗೆ ಏನಾದ್ರು ಪಕ್ಷದಲ್ಲಿ ಟಿಕೆಟ್ ಸಿಕ್ಕಿದ್ರೆ ಅವ್ರಿಗೆ ಇನ್ನೂ ಡಬಲ್ ಪ್ಲಸ್ ಆಗುತ್ತೆ.
ಸರ್, ಇದೊಂದೇ ಒಂದು ವಿಷಯ ಸರ್. ಈಗ ಹೆಣ್ಮಕ್ಳಿಗೆ ಸರ್ 50% ಮೀಸಲಾತಿ ಕೊಟ್ಟಿದ್ದಾರೆ. ಹೆಣ್ಮಕ್ಳೆಲ್ಲ ಬಹಳ ಖುಷಿ ಪಟ್ಟು ಸಂತೋಷದಿಂದ ಈಗ ಅರ್ಜಿ ತಗೊಂಡು ಅದೇನಿದೆ ಅಮೌಂಟ್ ಕಟ್ಟಿ ಬಹಳ ಖುಷಿ ಖುಷಿಯಿಂದ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಇಷ್ಟು ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ ಸರ್?
ಸರ್, ಖಂಡಿತವಾಗಿ ಹೇಳ್ತೀನಿ. ಇವಾಗ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಅವ್ರಿಗೆ ಎರಡು ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ಲೇಬೇಕು. ಅದು ಒಂದು ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಒಂದು ಮೊಟ್ಟ ಮೊದಲಾಗಿ ಒಂದು ಇನಿಷಿಯೇಟಿವ್ ಆಗಿದೆ. ನೀವು ಬೇರೆ ಪಕ್ಷಗಳು ತಗೊಂಡ್ರೆ ಯಾರು ಇನ್ನು ಆ ತರ ಅನೌನ್ಸ್ ಮಾಡಿಲ್ಲ. ಬಟ್ ನಮ್ಮ ಕಾಂಗ್ರೆಸ್ ಪಕ್ಷ 50% ಹೆಣ್ಮಕ್ಳು ಕೊಟ್ಟಿದ್ರೆ ಬಹಳ ಒಂದು ಒಳ್ಳೆ ವಿಚಾರ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಗ್ರೇಟರ್ ಬೆಂಗಳೂರು ಈಗ ವಿವೇಕ್ ಸರ್ ಮಹದೇವಪುರ ವಲಯದಿಂದ ಕಾರ್ಪೊರೇಟ್ ಎಲೆಕ್ಷನ್ಗೆ ಪಾರ್ಟಿಸಿಪೇಷನ್ ಮಾಡಿದ್ದಾರೆ, ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಅವ್ರಿಗೆ ನಾನು ಶುಭಾಶಯಗಳನ್ನು ಕೋರ್ತಿದ್ದೀನಿ. ಯಾಕಂದ್ರೆ ಅವರು ಇದಕ್ ಮುಂಚೆ BBMP ಏನಿತ್ತು, ಗ್ರೇಟರ್ ಬೆಂಗಳೂರು ಮುಂಚೆ ಉಡಿ ವಾರ್ಡ್ಗೆ ಆಸ್ಪಿರೆಂಟ್ ಆಗಿದ್ರು. ಅವಾಗ್ಲೇ ಅವರು ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಪಕ್ಷದ ಕೆಲವೊಂದು ವಿಚಾರವಾಗಿ ಹಿರಿಯರ ಒಂದು ನಿರ್ಧಾರಗಳಾಗಿ ಕೊನೆಯದಾಗಿ ಟಿಕೆಟ್ ಕೈ ತಪ್ಪಿತ್ತು. ಬಟ್ ಈ ಬಾರಿನೂ ಈಗ ಬೆಲ್ತೂರು ವಾರ್ಡ್ ಅಂತ ಆಗಿದೆ GBA ಆಗಿ, ಅದಕ್ಕೆ ಅವರು ಆಕಾಂಕ್ಷಿ ಆಗಿದ್ದಾರೆ. ಇಡೀ ರಾಜ್ಯ ಸುತ್ತಿ ಅವರು ಯುವ ಕಾಂಗ್ರೆಸ್ ಸಂಘಟನೆಯಲ್ಲಿ ಇದ್ದಾಗ ಇಡೀ ರಾಜ್ಯದಲ್ಲಿ ಅವರು ಹುಬ್ಳಿ, ಬಾಗಲಕೋಟೆ, ಹಾವೇರಿ ಇದನ್ನೆಲ್ಲ ಪಕ್ಷ ಸಂಘಟನೆಗೆ ಬಹಳ ಪ್ರಾಮುಖ್ಯತೆ ನೀಡಿದ್ದಾರೆ. ಆ ಒಂದು ಎಲ್ಲ ಗುರುತಿಸಿ ಮತ್ತೆ ಮಹದೇವಪುರ ಕ್ಷೇತ್ರದಲ್ಲಿ ಏನು ಉಡಿ ವಾರ್ಡ್ ಆ ಭಾಗದಲ್ಲಿ ಇದೆಯೋ ಪ್ರತಿಯೊಬ್ಬರು ಬಡವರಿಗೂ ಅವರು ಒಂಥರ ಸಹಾಯಹಸ್ತವಾಗಿ ಪ್ರತಿಯೊಂದು ನಿಮಿಷದಲ್ಲಿ ಅವರು ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ.
ಸರ್, ಈ ಸರಿ ಒಂದು ಹೆಣ್ಮಕ್ಳಿಗೆ ಸರ್ 50% ಮೀಸಲಾತಿ ಕೊಟ್ಟಿದ್ದಾರೆ. ಒಂದೇ ಒಂಥರ ಸರ್, ಗೆಲುವು ಸೋಲು ಅದು ಇದೆ, ಬಟ್ ಹೆಣ್ಮಕ್ಳು ಬಹಳ ಖುಷಿಯಾಗಿ ಸಂತೋಷದಿಂದ ಪಾರ್ಟಿಸಿಪೇಷನ್ ಮಾಡ್ತಾರೆ. ಇಷ್ಟು ಹೆಣ್ಮಕ್ಳು ಏನ್ ಹೇಳ್ತೀರಾ ಸರ್?
ಅಷ್ಟು ಹೆಣ್ಮಕ್ಳಿಗೂ ಶುಭಾಶಯ ಕೊಡ್ತೀನಿ. ಯಾಕಂದ್ರೆ ಅವರು ಬರೀ ಅಡುಗೆ ಮನೆಗೆ ಸೀಮಿತ ಅಲ್ಲ, ಸಮಾಜದ ಸೇವೆಗೂ ಅವರು ಒಂಥರ ಪ್ರಾಮುಖ್ಯತೆಯನ್ನು ಕೊಡ್ಬೇಕು ಅಂತ ಹೇಳಿ ನಮ್ಮ KPCC ಅಧ್ಯಕ್ಷರೇನು DK Shivakumar ಸಾಹೇಬ್ರು ಇದಾರೋ ಅವರು ಈ ಬಾರಿ ಕಾಂಗ್ರೆಸ್ ಸರ್ಕಾರ ಕಾನೂನು ರೀತಿಯಾಗಿ ಏನು ಪ್ರಾಮುಖ್ಯತೆಯನ್ನು ಕೊಡಬೇಕು ಮಹಿಳಾ ಮೀಸಲಾತಿಗೆ, ಅದನ್ನ ಅವರು ತಂದು ಜಾರಿ ಮಾಡಿದರದ್ದು ತುಂಬಾ ಸಂತೋಷವಾದ ವಿಚಾರ ಸರ್.
ಸರ್, ಇನ್ನೊಂದೇ ಒಂದು ವಿಷಯ ಕೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಾರ, ನಿಮ್ಮ ಅನಿಸಿಕೆ, ಅಭಿಪ್ರಾಯ, ನಿಮ್ಮ ನಾಲೆಜ್, ನಿಮ್ಮ ಬುದ್ಧಿಶಕ್ತಿ, ಈ ಒಂದು 5 ಗ್ಯಾರಂಟಿ ಇದೆ ಸರ್, ಬಡವರಿಗೋಸ್ಕರ 9.10,000 ಕೋಟಿ ಹೋಗಿದೆ. ಈ ಒಂದು ಯೋಜನೆಗಳು ಕಾರ್ಯರೂಪಗಳು ಇವ್ರಿಗೆ ಬಿ ಫಾರ್ಮ್ ಸಿಕ್ಕಿ ಚುನಾವಣೆ ಗೆದ್ದು ಕಾರ್ಪೊರೇಟರ್ ಆಗೋದಕ್ಕೆ ಈ ಒಂದು ಯೋಜನೆ ಅನುಕೂಲ ಆಗುತ್ತೆ ಸರ್?
ಖಂಡಿತ ಸರ್, 100ಕ್ಕೆ 100 ಅದು ಅನುಕೂಲ ಆಗುತ್ತೆ. ಯಾಕಂದ್ರೆ ಈಗಾಗ್ಲೇ ನಮ್ಮ ರಾಜ್ಯ ಸರ್ಕಾರ ಮಾಡಿರೋ 5 ಗ್ಯಾರಂಟಿಗಳನ್ನ ನಮ್ಮ ರಾಜ್ಯ ಜನತೆ ಅದನ್ನ ಮೆಚ್ಚಿದ್ದಾರೆ. ಮತ್ತೆ ಎಸ್ಪೆಷಲಿ ಮಹಿಳೆಯರು ಅದನ್ನ ಬಹಳ ಉಪಯೋಗಿಸ್ಕೊಂತಿದ್ದಾರೆ. ಇವಾಗ ಶಕ್ತಿ ಆಗ್ಲಿ, ಮತ್ತೆ ಗೃಹ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಆಗ್ಲಿ, ಇದೆಲ್ಲ ಬಹಳ ಅನುಕೂಲ ಆಗ್ತಿದೆ ಅವ್ರಿಗೆ. ಆ ರೀತಿಯಿಂದ ಇವತ್ತು ಬೆಲ್ತೂರ್ ವಾರ್ಡಲ್ಲಿ ಏನು ಆ ಯೋಜನೆ ಇವ್ರಿಗೆ ಏನಾದ್ರೂ ಅವಕಾಶ ಬಂದ್ರೆ, ಮತ್ತೆ ಚುನಾಯಿತರಾಗಿ ಗೆದ್ರೆ ಆ ಬೆಲ್ತೂರ್ ವಾರ್ಡಲ್ಲಿ ಪ್ರತಿಯೊಬ್ಬರಿಗೂ ಅದನ್ನ ತಲುಪಿಸೋ ಜವಾಬ್ದಾರಿ ಇವ್ರಾಗಿರುತ್ತೆ. ಅನ್ನಭಾಗ್ಯ ಆಗ್ಲಿ ಮತ್ತೊಂದನ್ನು ಇವರು ಈ ಚುನಾವಣೆ ಮುಂಚೆನೆ ಇಷ್ಟು ಮಾಡ್ಕೊಂಡ್ ಬಂದಿದ್ದಾರೆ, ಪ್ರತಿಯೊಂದು ಗ್ಯಾರಂಟೀಸ್ ತಲುಪಿಸೋ ರೀತಿ ಮಾಡಿದ್ದಾರೆ. ಗೆದ್ಮೇಲೆ ಇನ್ನಷ್ಟು ಏನು ಅವಕಾಶಗಳಿದೆ ಅದನ್ನೆಲ್ಲ ಕಲ್ಪಿಸ್ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ ಸರ್.
ಸರ್, ಬೇರೆ ಪಕ್ಷದ ಬಗ್ಗೆ ನಾವು ನೆಗೆಟಿವ್ ಮಾತಾಡೋದು ಬೇಡ, ಒಂದು ಕಾಮೆಂಟ್ಸ್ ಕೊಡೋದು ಇಲ್ಲ ಸರ್. ಈಗೇನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಈಗ ಕಾರ್ಪೊರೇಟರ್ ಎಲೆಕ್ಷನ್ ಎಷ್ಟು ಜನ ನಿಂತಿದ್ದಾರೆ, ಅಷ್ಟು ಜನರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಅದ್ರ ಬಗ್ಗೆ ತಾವೇನಾದ್ರು ಹೇಳ್ತೀರಾ?
ಖಂಡಿತ ಇದೆ ಸರ್. ಯಾಕಂದ್ರೆ ಇವತ್ತು ಏನು ಮಹದೇವಪುರ ಕ್ಷೇತ್ರ ಅನ್ನೋದು ಸತತವಾಗಿ ಮೂರು ಬಾರಿ ಬಿಜೆಪಿ ಅದು ಭದ್ರಕೋಟೆ ಆಗಿತ್ತು. ಬಟ್ ಈ ಬಾರಿ ಈ ಜಿಬಿ ಚುನಾವಣೆ ಅದನ್ನ ಆ ಭದ್ರಕೋಟೆಯನ್ನು ಒಡೆಯುತ್ತೆ ಅಂತ ಒಂದು ಭರವಸೆ ಇದೆ ಸರ್.